ಎಲ್ರಿಗೂ ನಮಸ್ಕಾರ. ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಕ್ಲಾಸಸ್ಸು ಮುಂದುವರೆದ ಭಾಗ ಇವತ್ತು ನಾನು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇವಾಗ ನಾವೆಲ್ಲರೂ ಕೂಡ ಏನು ಇಂಗ್ಲೀಷ್ನ ಓದೋದು ಬರೆಯೋದನ್ನು ಸುಲಭವಾಗಿ ಸರಳವಾಗಿ ಮಾಡಿಬಿಡ್ತೀವಿ. ಆದರೆ ಈ ಇಂಗ್ಲೀಷ್ ಮಾತಾಡೋದಿದೆಯಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಇಂಗ್ಲೀಷ್ ಮಾತಾಡೋಕ್ಕೆ ನಮಗೆ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ? ನಮಗೆ ಏನಂದರೆ, ನಮ್ಮ ಬೆಳೆದು ಬಂದ ಪರಿಸರ ಅದೆಲ್ಲದರಲ್ಲೂ ಕೂಡ ಇಂಗ್ಲೀಷ್ ಬಳಕೆ, ಇಂಗ್ಲೀಷ್ ವಿಷಯ ಸ್ವಲ್ಪ ತುಂಬ ಕಡಿಮೆನೇ ಇದೆ ನಮಗೆ. ಯಾಕೆ ಅಂದರೆ, ಒಂದು ಭಾಷೆ ಕಲಿಬೇಕು ಅಥವಾ ಒಂದು ಭಾಷೆ ನಮ್ಗೆ ಗೊತ್ತಾಗಬೇಕು ಅಥವಾ ಒಂದು ಭಾಷೆ ನಾವು ಕಲಿತಾ ಇದ್ದೀವಿ ಅಂತಂದರೆ ಅದನ್ನು ನಾವು ನಿತ್ಯ ಬಳಸ್ತಾ ಇರಬೇಕು ಅಥವಾ ನಿತ್ಯ ನಮ್ಮ ಸುತ್ತಮುತ್ತಲು ಆ ಭಾಷೆ ಮಾತನಾಡೋ ಜನರಿರಬೇಕು. ಅದರಿಂದ ನಾವು ಒಂದು ಭಾಷೆನ ಬೇಗನೆ ಕಲಿತೀವಿ. ಈ ಗಡಿನಾಡಿನಲ್ಲಿ ಇರ್ತಕ್ಕಂಥವ್ರು ಆ ಗಡಿ ಪ್ರದೇಶದ ಪಕ್ಕದ ರಾಜ್ಯದ ಭಾಷೆಯನ್ನು ತುಂಬ ಸುಲಭವಾಗಿ ಯಾವ ಒಂದು ಕ್ಲಾಸು ಕೋರ್ಸು ಇನ್ನೇನು ಇರ್ದಿರ ಸೊ ತುಂಬ ಸುಲಭವಾಗಿ ಅದನ್ನು ಕಲ್ತ್ಬಿಡ್ತಾರೆ. ಯಾಕೆ ಅಂದರೆ, ಆ ಭಾಷೆ ಮಾತಾಡತಕ್ಕಂಥ ಜನರ ಜೊತೆಗೆ ಅವರು ಅತಿ ಹೆಚ್ಚು ಒಂದು ವ್ಯವಹಾರವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಅವ್ರ ಜೊತೆಗೆ ಜೀವನ ಮಾಡ್ತಕ್ಕಂಥದ್ದಾಗಿರ್ಬೋದು, ಅವ್ರ ಜೊತೆಯೇ ಅವರು ಜೀವನ ಸಾಗ್ತಾ ಇರುತ್ತಲ್ಲ, ಹಾಗಾಗಿ ಆ ಭಾಷೆಯನ್ನು ಮಾತಾಡ್ತಕ್ಕಂಥದ್ದು ತುಂಬ ಸುಲಭ ಆಗುತ್ತೆ. ಈಗ ಒಂದು ಭಾಷಾ ತಜ್ಞರು ಕೂಡ ಅದನ್ನೇ ಹೇಳಿರ್ತಕ್ಕಂಥದ್ದು. ಒಂದು ಮಗುನ ನಾವು ಮೊದಲಿಂದನೂ ಕೂಡ ಯಾವ ಭಾಷೆ ಪರಿಸರದಲ್ಲಿ ಬೆಳೆಸಿರ್ತೀವೋ ಅದೇ ಭಾಷೆ ಆ ಮಗುಗೆ ಬಂದ್ಬಿಡುತ್ತೆ. ಅನುಕರಣೆಯಿಂದ ನೋಡಿಕೊಂಡು ಕಲ್ತ್ಕೊಂಡು ಒಬ್ರಿಗೊಬ್ರು ಭಾಷೆ ಬರುತ್ತೆ. ಆದರೆ ಇಂಗ್ಲೀಷ್ ಅನ್ನೋದು ಹೇಗಾಗಿದೆ ಅಂದರೆ, ಇದು ನಮ್ಮ ಭಾಷೆ ಅಲ್ಲ, ಇದು ನಮಗೆ ಈ ಭಾಷೆ ಮಾತಾಡ್ತಕ್ಕಂಥ ಜನರು ನಮ್ಮ ಸುತ್ತ ಸಿಗ್ತಾ ಇಲ್ಲ. ಹಾಗಾಗಿ ನಮಗೆ ಇಂಗ್ಲೀಷ್ ತುಂಬ ಕಷ್ಟ ಆಗ್ತಾಯಿದೆ. ಮತ್ತದು ಮಾತಾಡೋಕ್ಕೂ ಕಷ್ಟ, ಮಾತಾಡೋಕ್ಕೂ ಜನ ನಮ್ಗೆ ಸಿಗ್ತಾ ಇಲ್ಲ. ನಾನು ಮಾತಾಡ್ತೀನಿ ಅಂದರೂ ಕೂಡ ನನ್ನ ಕೇಳಿಸ್ಕೊಳ್ತಕ್ಕಂಥವ್ರು ಅಥವಾ ನನ್ನ ಜೊತೆ ಕಮ್ಯುನಿಕೇಟ್ ಮಾಡ್ತಕ್ಕಂಥವ್ರು ತುಂಬ ಕಡಿಮೆ ಇದ್ದಾರೆ. ಅದಕ್ಕಾಗಿ ಸೊ ಇಲ್ಲಿ ನಾನು ಒಂದಷ್ಟು ಟಿಪ್ಸ್ಗಳನ್ನು ತಂದಿದ್ದೀನಿ. ಇದರಿಂದ ನಿಮಗೆ ಈಗ ಏನಾಗಿದೆ ಅಂದರೆ, ಇಂಗ್ಲೀಷು ನಮಗೆ ಸ್ವಲ್ಪ ಅವಶ್ಯಕತೆ ಆಗಿದೆ. ಹಲವಾರು ಕ್ಷೇತ್ರಗಳಲ್ಲಿ ನಾವು ಒಂದು ಇಂಟರ್ವ್ಯೂ ಅಟೆಂಡ್ ಆಗಬೇಕು ಅಂದರೆ, ಒಂದೆಲ್ಲೋ ಕಮ್ಯುನಿಕೇಟ್ ಮಾಡಬೇಕು ಅಂತಂದರೆ ನಮಗೆ ಇಂಗ್ಲೀಷ್ ಬೇಕೇ ಬೇಕು. ಸೊ then ನಮಗೆ ಇಂಗ್ಲೀಷ್ ಬೇಕಾದಾಗ ಅಲ್ಲಿ ನಮಗೆ ಸ್ಪೀಕಿಂಗ್ ಹೆಸಿಟೇಷನ್ ಸ್ಟಾರ್ಟ್ ಆಗುತ್ತೆ. I can read the English, write the English, but I can't speak. I can't speak fluently or I can't speak bravely. ನಂಗೆ ಧೈರ್ಯವಾಗಿ ನಂಗೆ ಇಂಗ್ಲೀಷ್ ಮಾತಾಡೋಕೆ ಆಗ್ತಾಯಿಲ್ಲ ಅಂತಕ್ಕಂಥ ಪರಿಸ್ಥಿತಿ ನಮಗೆಲ್ಲರಿಗೂ ಈ ಒಂದು ಫೇಸ್ ಮಾಡಿರ್ತೀವಿ. ಸೊ ಅದೇ ಹಾಗಾದರೆ ಅದರಿಂದ ಹೆಂಗೆ ಹೊರಗೆ ಬರಬೇಕು, ಏನು ಮಾಡಿದರೆ ನಮಗೆ ಸೊ ಇಂಗ್ಲೀಷ್ ತುಂಬ ಸುಲಭ ಆಗ್ಬೋದು ಅಂತಂದರೆ, ಇಲ್ಲೊಂದು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ ನಿಮಗೆ. Tips to improve English speaking. ನಿಮ್ಮ ಇಂಗ್ಲೀಷ್ ಸ್ಪೀಕಿಂಗ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಟಿಪ್ಸು. ಫಸ್ಟ್ ಫಾರ್ಮೋಸ್ಟ್ ಒಂದು ಏನಪ್ಪ ಅಂದರೆ, ತುಂಬ ಇಂಪಾರ್ಟೆಂಟ್ ಇರ್ತಕ್ಕಂಥ tip, what is? Think in English. Think in English. Try to make small thoughts in English. Small small thoughts try to make that.
When you are going to do something, ನೀವೇನೋ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಏನೋ ಮಾಡ್ತಾ ಇರ್ತೀರಾ, ಜಸ್ಟ್ that ಆ್ಯಕ್ಷನನ್ನು, ಆ ಆ್ಯಕ್ಷನನ್ನು think in English. For example, ನೀವು ವಾಕ್ ಮಾಡ್ತಾ ಇರ್ತೀರಾ, I am walking, I am walking in the park, I am walking on the road. ಇಲ್ಲಿ ಹೊರಗಡೆ ಪಕ್ಕದಲ್ಲಿ ಪಾರ್ಕಲ್ಲಿ ಮಾಡ್ತಿರ್ತೀರ, ಅಥವಾ I am walking on the terrace, ನಿಮ್ಮ ಟೆರೆಸ್ ಮೇಲೆ ವಾಕ್ ಮಾಡ್ತಾ ಇರ್ತೀರ. ಸ್ಪೇಸ್ ಇಲ್ಲದೆ ಇರ್ತಕ್ಕಂಥದ್ದು ಟೆರೆಸ್ ಮೇಲೆ ವಾಕ್ ಮಾಡ್ಬೋದು. ಸೊ ಆವಾಗ ಏನಾಗುತ್ತೆ ಅಂದರೆ, I am walking on the terrace. ಈ ಥರ ನೀವು ಏನು ಆ್ಯಕ್ಷನ್ ಮಾಡ್ತಿರ್ತೀರ. ಅಥವಾ it is raining, ಹೊರಗಡೆ ಮಳೆ ಬರ್ತಾ ಇರ್ತೈತೆ, then it is raining today, it is raining today is rainy day. ಈ ಥರ ಥಿಂಕನ್ನು, ನಿಮ್ಮ ಥಿಂಕ್ನ ಇಂಗ್ಲೀಷಲ್ಲೇ ಮಾಡಬೇಕು. ಈಗ ನೀವು ಅದನ್ನು ಕೂಡ ಪ್ರತಿಯೊಂದನ್ನು ಕೂಡ ನಂಗೆ ಏನೋ ಬೇಕು, I want some water, I am hungry, I am thirsty, ನಂಗೆ ಬಾಯಾರಿಕೆ ಆಗಿದೆ, ನಾವು I am thirsty, I want some water, ನಂಗೆ ತುಂಬ ಬಾಯಾರಿಕೆ ಆಗಿದೆ, ನನಗೆ ಸ್ವಲ್ಪ ನೀರು ಬೇಕಾಗಿದೆ. So next, I am getting ready to work, ನಾನೀಗ ಕೆಲಸಕ್ಕೆ ಹೋಗಬೇಕು, ಹಾಗಾಗಿ ನಾನು ರೆಡಿ ಆಗ್ತಾಯಿದ್ದೀನಿ. I am sleeping, I am watching TV, I am playing something, ಏನಾದರೂ ಪ್ಲೇ ಆಟ ಆಡ್ತಿರ್ತೀರ. So I am playing something, ಇದು ಏನೋ ಅದು ಆಟ, ಯಾವ ಆಟ ಇರುತ್ತೋ ಅದನ್ನು ಹೇಳ್ತಕ್ಕಂಥದ್ದು. ಸೊ ಇದು think in English first step. This is the very good step, very first step for the beginners to improve your English speaking. Second one, speak daily. Don't stop to speak. ಯಾರೋ ಅಂದರು ಹೀಗೇನೋ ಆಯಿತು, ತಪ್ಪಾಯಿತು, no, not to worry about your faults, not to worry about your grammar mistakes. Just speak in English, even if it is just 5 to 10 minutes, just 5 to 10 minutes, just speak with your friends, family. And one more very important speaking practice is in front of the mirror. In front of the mirror, mirror technique ಅಂತಲೇ ಹೇಳ್ತಾರೆ. ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲ ಆ ಮಿರರ್ ಟೆಕ್ನಿಕನ್ನು ಯೂಸ್ ಮಾಡಿಕೊಂಡು ಅವರು ಇಷ್ಟು ಮಟ್ಟಕ್ಕೆ ಬಂದಿರತಕ್ಕಂಥದ್ದು ಅಂತ ಕೆಲವೊಂದು ಕಡೆ ಇಂಟರ್ವ್ಯೂಸಲ್ಲೆಲ್ಲ ಹೇಳಿದ್ದಾರೆ. ಸ್ಟಾರ್ಟಿಂಗಲ್ಲಿ ಅವರು ಏನೋ ಆ್ಯಕ್ಟಿಂಗನ್ನು ಮಾಡಬೇಕಾದ್ರೆ ಫಸ್ಟ್ ಮಿರರಲ್ಲೇ ಅವರು ಪ್ರಾಕ್ಟೀಸ್ ಮಾಡ್ತಾರಂತೆ. So you also, if you are hesitate to talk with your friends or family or someone, you just practice in front of the mirror. Just think about it. Mirror is your friend, mirror is your family member or something, or mirror is a teacher, mirror is your office manager, or mirror is your colleague. So ನೀವೇನೋ ನಿಮ್ಮ ಕೊಲೀಗ್ಗೆ ಹೇಳಬೇಕು, ನಿಮ್ಮ ಮ್ಯಾನೇಜರ್ಗೆ ಹೇಳಬೇಕು, ನಿಮ್ಮ ಟೀಚರ್ಗೆ ಹೇಳಬೇಕು, ನಿಮ್ಮ ಕೋ ವರ್ಕರ್ಗೆ ಹೇಳಬೇಕು. So then just talk with the mirror, just talk with the mirror. Don't stop that one. Practice daily, speak daily. So third tip, Next, so third tip is learn simple sentences. Learn simple sentences. Start with the daily use phrases. Start with the daily use phrases. ಸಣ್ಣ ಸಣ್ಣ ಡೈಲಿ ಯೂಸ್ ಮಾಡ್ತಕ್ಕಂಥ ಫ್ರೇಸಸ್ಗಳನ್ನು ಯೂಸ್ ಮಾಡಿರಿ. Good morning, how are you, I am fine, it's good, nothing to worry, come here, it's my pleasure, thanks a lot. These are some very daily use phrases. Just use that small small phrases. Start your speaking with the small small phrases and small small sentences. Then you will become a good English speaker. And the fourth tip is listen and repeat. Listen and repeat. If you are watching something on the TV or something on the phone in YouTube or Facebook and someone else, just watch the English versions. Watch the English movies, watch the English cartoons, English stories or English songs. Listen them, listen them and repeat after them, and repeat after them. ಕೆಲವೊಂದು ಫಿಲಮ್ಸ್ಗಳು ಬೇರೆ ಬೇರೆ ಭಾಷೆಯಲ್ಲಿ ಇರೋದಕ್ಕೆ ಕ್ಯಾಪ್ಷನ್ಸ್ ಕೊಡ್ತಿರ್ತಾರೆ, ಕೆಳಗಡೆ ಕ್ಯಾಪ್ಷನ್ಸ್ ಕೊಡ್ತಿರ್ತಾರೆ. ಸೊ ಕ್ಯಾಪ್ಷನ್ಸ್ನ ಜೋರಾಗಿ ಓದ್ತಾ ಹೋಗಿ, ಆ ಮೂವಿ ನೋಡ್ತಾ ನೋಡ್ತಾ movie just mute the movie, mute the movie, ಮೂವಿನ mute ಮಾಡಿ, ಕೆಳಗಡೆ ಕ್ಯಾಪ್ಷನ್ಸ್ ಬರ್ತಾ ಇರುತ್ತೆ ಇಂಗ್ಲೀಷಲ್ಲಿ. Just speak that sentences, speak that caption sentences. ಆ ಕ್ಯಾಪ್ಷನ್ಗಳನ್ನು ಓದ್ತಾ ಹೋಗಿ. ಈ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ರಿಪೀಟ್ ಮಾಡೋದ್ರಿಂದ so you are going to build new vocabulary of your knowledge. ನಿಮ್ಮ ಜ್ಞಾನದ ಒಂದು ಪದ ಸಂಪತ್ತನ್ನು ಹೆಚ್ಚು ಮಾಡುತ್ತೆ, ಹೊಸ ಹೊಸ ಪದಗಳು ಗೊತ್ತಾಗುತ್ತೆ. ಸೊ ಆ ಫೀಲಿಂಗ್ ನಿಮಗೆ ಗೊತ್ತಾಗುತ್ತೆ ಫೇಸ್ ಎಕ್ಸ್ಪ್ರೆಷನಲ್ಲಿ. ಸೊ ಆ ಫೀಲಿಂಗಿಗೆ ಏನು ಇಂಗ್ಲೀಷ್ ವರ್ಡನ್ನು ಯೂಸ್ ಮಾಡಿದರು, ಈ ಥರದ್ದು ಸಾಕಷ್ಟು ಗೊತ್ತಾಗುತ್ತೆ. ಕಾರ್ಟೂನ್ಸ್ ಇರುತ್ತೆ, ಕಾರ್ಟೂನ್ಸ್ ಇಂಗ್ಲೀಷ್ ವರ್ಷನ್ನು ಎಲ್ಲ ಭಾಷೆಯಲ್ಲೂ ಕಾರ್ಟೂನ್ಸ್ ಬರ್ತಾ ಇರುತ್ತೆ ಇವತ್ತು, ಯಾವ ಚಾನಲ್ನಲ್ಲೂ ಕೂಡ ಹೋಗುತ್ತೆ. ನ್ಯೂಸ್ ಚಾನಲ್ಸು ಕೂಡ ಇವತ್ತು ಲ್ಯಾಂಗ್ವೇಜಸ್ ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಇರುತ್ತೆ. ಸೊ ನ್ಯೂಸ್ನ ಕೂಡ ಇಂಗ್ಲೀಷಲ್ಲಿ ಒಂದು ಲಿಸನ್ ಮಾಡಿ, ಕೇಳಿ and repeat after them, repeat after them. Then you will become good move to speak the English. This will help to move English speaking. So these are the four most important, very useful tips to your English speaking improvement.
These will help you to speak English. Don't forget to think in English. Speak daily. Learn simple sentences. Listen and repeat. When you are listening something, just repeat after that. Then you will have to improve your English speaking. Thank you for watching this video. If it is useful to you, just like and share this video to others and put on comment. And one more thing, subscribe our channel. Thank you. Thank you and all.